ವಿಜಯಪುರ ನಗರದಲ್ಲಿ ಏ ಡೆಪ್ಟಿ ಕಮಿಷನರ್ ಬಿಡು. ಇವತ್ತೇನು ರಾಜ್ಯ ಸರ್ಕಾರ ಪಿ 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 ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಒಂದು ಘೋಷಣೆಯನ್ನು ಮಾಡಿತ್ತು, ಮಾಡಿದೆ. ಅದು ಪಿ ಪಿ ಪಿಯಲ್ಲಿ ಬೇಡ, ಸರ್ಕಾರದಿಂದೇ ಆಗ್ಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಎಲ್ಲ ಹಿರಿಯರು, ಸಂಘ ಸಂಸ್ಥೆಯ ಧುರೀಣರು, ಹೋರಾಟಗಾರರು ತಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮಾತಾಡುವಾಗ ಕುಲಕರ್ಣಿ ಅವರು ಹೇಳಿದ್ರು, ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಹಿಂದೆ ಒಂದ್ಸಲ ಸ್ಪಾರ್ಕ್ ಆದಾಗ ನಾ ಹೇಳ್ಬಿಟ್ಟಿದ್ದೆ, ಎಂ ಬಿ ಪಾಟೀಲ್ರದು ವೈಯಕ್ತಿಕ ಯಾರೋ ಒಬ್ರು ಮಾತಾಡಿದ್ ನಾನು ಉತ್ತರ ಕೊಟ್ಟಿದ್ದೆ, ಸೂಕ್ಷ್ಮವಾಗಿ ಉತ್ತರ ಕೊಟ್ಟಿದ್ದೆ ನಾನು. ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು ಡಿ ಎಲ್ ಡಿ ಸಂಸ್ಥೆ ನನಗೆ ಡೀಮ್ಡ್ ಕಾಲೇಜ್ ಇದೆ, ಎರಡು ನೂರ ಐವತ್ತು ಅಡ್ಮಿಷನ್ ಆಗ್ಯದ ಈಗ, ಟೂ ಫಿಫ್ಟಿ ಎರಡು ಕಾಲೇಜ್ ಅಷ್ಟು. ನನಗೆ ಬೇಕಾಗಿದ್ರೆ ಇನ್ನೂ ಒಂದರ ಇನ್ನೂ ಹತ್ತು ಕಾಲೇಜಸ್ನ ಮಾಡ್ತೀನಿ ನಮ್ಮ ಸಂಸ್ಥೆ ಇದರಿಂದ. ಅವಾಗ ಯಾರೋ ಒಂದ್ ಸ್ವಲ್ಪ ಹೇಳಿಕೆ ಕೊಟ್ಟಿದ್ರು, ಒಂದ್ ಸ್ವಲ್ಪ ಇಂಡೈರೆಕ್ಟ್ ಆಗಿ ನಮ್ಮ ಮೇಲೆ. ಅವಾಗ ನಾನು ಹೇಳ್ಬಿಟ್ಟಿದ್ದೀನಿ, ನನ್ನ ಸ್ಟ್ಯಾಂಡ್ ನಾ ಕ್ಲಿಯರ್ ಮಾಡ್ಬಿಟ್ಟಿದ್ದೀನಿ, ನನಗೆ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಇವರು ಯಾರೋ ಹಮೀದ್ ಮುಸ್ರಿಫಿ ಮಾದರಿಯಲ್ಲಿ ಮಾಡ್ಲಿಕ್ಕೆ ಏನ್ ನಿರ್ಧಾರ ಅವತ್ತಿನ ಘೋಷಣೆ ಮಾಡಿದ್ರೆ ನನಗೂ ಅದಕ್ಕೂ ಏನು ಸಂಬಂಧ ಕೂಡ ಇಲ್ಲ. ಸರ್ಕಾರ ಒಂದು ಒಂದೇ ಕಡೆ ಅಲ್ಲ ಕುಲಕರ್ಣಿ ಅವರು, ನೀವು ಅಂದ್ರಲ್ಲ ಬಿಜಾಪುರ ಜಿಲ್ಲೆ ಒಂದೇ ಅಂತ ಹಂಗಿಲ್ಲ, ತುಮಕೂರು ಇನ್ನು ಮೂರ್ನಾಲ್ಕು ಜಿಲ್ಲೆಯಲ್ಲಿ ಪಿ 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 ಆಧಾರಿತ ಮಾಡ್ತಾ ಇದ್ದಾರೆ. ಮತ್ತು ಬಹಳ ತಪ್ಪು ಕಲ್ಪನೆ ಕೂಡ ಇದೆ. ಇಲ್ಲಿ ನೋಡಿದೆ, ಓದ್ತಾ ಇದ್ದೆ ನಾನು. ನಾನು ಈ ವೈದ್ಯಕೀಯ ಫೀಲ್ಡ್ನಾಗ ಇರೋದ್ರಿಂದ ಇವತ್ತು ನಾವು ಡೀಮ್ಡ್ ಯೂನಿವರ್ಸಿಟಿ ಇದ್ರು ನನಗೆ ಒಂದು ಸೀಟ್ ನಮಗೆ ನಮ್ಮ ಮಕ್ಕಳಿಗೆ ನಾವು ಸೀಟ್ ಕೊಡಕ್ ಆಗಂಗಿಲ್ಲ. ಅಫ್ಕೋರ್ಸ್ ಡೀಮ್ಡ್ ಯೂನಿವರ್ಸಿಟಿ neat ಇರ್ತದೋ, ಆಲ್ ಇಂಡಿಯಾ ಇರ್ತದ, ಆ ಸೀಟ್ ಫೀಸು ಹೈಯರ್ ಇರ್ತಾವ. ಆಮೇಲೆ ಬಹುಶಃ ಇಡೀ ರಾಜ್ಯದಲ್ಲಿ ಯಾರಾದ್ರೂ ಕೂಡ ಒಂದು ಸಂಸ್ಥೆಯವರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರು ಗೌರ್ಮೆಂಟ್ ಸೀಟನ್ನ ಬಡವರು ಬಡವರು ಗೌರ್ಮೆಂಟ್ ಸೀಟನ್ನ ಖಾಸಗಿ ಕಾಲೇಜ್ನವರಾಗ್ಲಿ ಅಥವಾ ಗೌರ್ಮೆಂಟ್ ಕಾಲೇಜ್ ಆಗ್ಲಿ ಯಾರ್ಯಾರು ಬಡವರು ತೋರಿಸಿದ ಸೀಟ್ ಸಿಕ್ಕಿದಾವು ನನ್ನ ಜಿಲ್ಲೆಯಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಾನು ಪ್ರತಿ ವರ್ಷ ಒಂದು ಹತ್ತು ಹದಿನೈದು ಹುಡುಗರಿಗೆ ನಾನು ಫೀ ಕಟ್ಟುವಂತ ಕೆಲಸ ನಾನು ಮಾಡಿದ್ದೇನೆ. ಹತ್ತು ಹದಿನೈದು ಲಕ್ಷ ಆಗ್ಬೋದು ಅಂತ ಅದನ್ನ ನನ್ನ ಬದ್ಧತೆ ನಮ್ಮ ಇದನ್ನ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಎರಡನೇದು ಒಂದು, ನಾನು ಈಗಾಗಲೇ ಮೊನ್ನೆನೆ ಮುಖ್ಯಮಂತ್ರಿಗಳು ಹೇಳಿದೆ, ನಾನು ಒಂದು ಬಾಗಲಕೋಟೆ ಬಂದಾಗ ಮುಖ್ಯಮಂತ್ರಿಗಳು ಹೇಳಿದೆ ನಾನು, Shivanand Patil ಇದ್ರು ಅಲ್ಲಿ. ಅಲ್ಲಿ ಬಿಜಾಪುರ ಹೋರಾಟ ನಡೀತದೆ, ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗ್ಬೇಕು ಅಂತ ಹೇಳ್ತಾ ಇದಾರೆ ಅಂತ. ಸಬ್ಜೆಕ್ಟ್ ಇಲ್ಲ, ಬಾಗಲಕೋಟೆ ಸಬ್ಜೆಕ್ಟ್ನಾಗ ಹೇಳಿದೆ. ಮತ್ ನಾನೇ ಎಲ್ಲೋ ಮಾಡ್ಸಿನ ಅಂತ ಹೇಳಿದ್ರು, ಇಲ್ಲ ಬ್ರದರ್ ನಾ ಅಂದಿಲ್ಲ ಅಂತ ಶಿವಾನಂದ ಪಾಟೀಲ್ ಹೇಳಿದ್ರು. ಹಂಗ ಅಂದಿಲ್ಲ, ನಿಮ್ಮ ಮ್ಯಾಗ ಅಂದಿಲ್ಲ ಅಂತ. ಆಯ್ತು ಬಿಡಿ ಅದನ್ನ ಕೇಳಿ ಶಿವಾನಂದ ಪಾಟೀಲ್ ನಾ ಇರ್ತೀನಿ ಅಂತ. ನಿಮ್ಮ ಏನು ಬೇಡಿಕೆ ಇದೆ, ತಾವೇನಿದು ಭಾವನೆಗಳಿದಾವೆ, ಎಲ್ಲ ಮಾಹಿತಿ ನನಗೂ ಅದ, ನನಗೇನು ಮಾಹಿತಿ ಇರುವಂತಲ್ಲ. ಈ ಮಾಹಿತಿಯನ್ನ ನಾನು ಸರ್ಕಾರದಲ್ಲಿ ನಾನು ಶರಣ್ ಪ್ರಕಾಶ್ ಪಾಟೀಲ್ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋದನ್ನ ಅವ್ರಿಗೆ ನಾನು ತಿಳಿಸುವಂತ ಕೆಲಸ ಮಾಡ್ತೀನಿ. ಎರಡನೇದಾಗಿ ಸುಮ್ಮನೆ ತಪ್ಪು ಗ್ರಹಿಕೆನೂ ಅದ. ಇದ್ರಾಗ ಬಹಳಷ್ಟು ಜನ, ಬಹುತೇಕ ನೈಂಟಿ ಪರ್ಸೆಂಟ್ ಜನ ಇವತ್ತು ನಿಮ್ಗೆ ಇದೊಂದು ಆಗ್ಬೇಕು ಅಂತ ನೈಜ ಕಳ್ಕಳಿಂದ ಅದಾರ. ಕೆಲವೊಬ್ರು ಅದರಿಂದ ಕುಮ್ಮಕ್ಕೂ ಅದ, ಅದನ್ನು ಕೂಡ ಹೇಳ್ತೀನಿ, ಇಲ್ಲ ಅಂತ ಹೇಳಿದ್ರು. ನಾನು ನನ್ಗೆ ಗೊತ್ತಿದೆ ಅವ್ರ ಹೆಸರು, ನನ್ನ ಮನೆಯವ್ರು ರೆಕಾರ್ಡ್ ಮಾಡಿ ಕೊಟ್ಟರು ಒಬ್ರು ನನ್ನ ಕಡೆ. ಯಾರು ಹಿಂದೆ ಇದು ಕೊಡಂತ ಒಂದು ನನ್ನ ಕಡೆ ಒಂದು ಆಡಿಯೋ ಟಾಕು ಇದೆ, ಬಹಳ ನಾನು ಗೋಜಿಗೆ ಹೋಗೋದಿಲ್ಲ. ಆ ರೀತಿ ಆಗ್ಬಾರ್ದು. ಇವತ್ತಿನ ದಿವಸ ಹೋರಾಟಗಾರರು, ನೈಜ ಹೋರಾಟಗಾರರು, ನಿಮ್ಮೆಲ್ಲರ ಬಗ್ಗೆ ಗೌರವ ಇದೆ. ನೀವು ನೈಜವಾಗಿ ಇವತ್ತು ಸರ್ಕಾರಿ ಕಾಲೇಜ್ ಆಗ್ಬೇಕಂದ್ರೆ ಅದಕ್ಕೆ ಪ್ರಾಮಾಣಿಕವಾಗಿ ನಾನು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮಂತ್ರಿಗಳಿಗೆ ಹೇಳಿ ಆ ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ, ನಮ್ಮಲ್ಲಿ ಜಾಗ ಐತಿ, ಸರ್ಕಾರಿ ಹಾಸ್ಪಿಟಲ್ನಾಗ ಇನ್ಪೇಷಂಟ್ ಅದಾವು, ಎಲ್ಲಾ ಫೆಸಿಲಿಟೀಸ್ ಅದಾವು, ಉಳಿದ ಕಾಲೇಜ್ಗಳಿಗಿಂತ ಕಡಿಮೆ ಖರ್ಚಿನಲ್ಲಿ ಆಗ್ತದೆ ನಮ್ಮಂತೇಳಿ. ಆದ್ರೆ ಯಾರು ನೂರು ಕೋಟಿನಾಗ ಆಗ್ತದ, ಅದು ಹಂಗೆಲ್ಲ ಆಗಲ್ಲ, ನಾಲ್ಕೈದು ನೂರು ಕೋಟಿ ರೂಪಾಯಿ ಬೇಕಾಗುತ್ತದ, ಅದ್ರಾಗ ಎರಡು ಮಾತಿಲ್ಲ. ಬರೀ ನೂರು ಕೋಟಿನಾಗ ಆಗ್ತದ ಹಂಗಂತ ಹೇಳಿ ಅದನ್ನು ಕೂಡ ಮಾತಾಡಿದವರು ಇದಾರೆ. ಯಾಕಂದ್ರೆ ನಾನು ನಡೆಸಿದವ್ ನನ್ಗೆ ಗೊತ್ತಿದೆ. ನಾ ಇನ್ನೊಂದು ಬೆಂಗಳೂರಿನಾಗ ಇವತ್ತು ದಿವಸ ಮಾಡ್ತಾ ಇದೀವಲ್ಲ, ನಮ್ಗೆ ಹದಿನೈದು ನೂರು ಕೋಟಿ ರೂಪಾಯಿ ಬೇಕಾಗ್ತದ. ಇದು ಜಾಗ ಗೀಗ ಎಲ್ಲ ಹೋದ್ರೆ ಕೂಡ ಒಂದು ಒಂದು ಐದ್ನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕಾಗ್ತದೆ ಪ್ರತಿಯೊಂದು ಕೂಡ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಿಂದು ಅಂದ್ರೆ ನಾನು ಸರ್ಕಾರಿ ಆಗ್ಬೇಕು, ನಾನು ಒಂದು ಫಸ್ಟ್ ಹೇಳ್ಬಿಡ್ತೀನಿ, ಸರ್ಕಾರಿ ಕಾಲೇಜ್ ಆಗ್ಬೇಕಂತ ನಿಮ್ಮ ಭಾವನೆ ಅದ, ನಂದು ಭಾವನೆ ಅದ, ಸರ್ಕಾರಕ್ಕೆ ತಿಳಿಸ್ತೇನೆ. ಅದನ್ನ ಹೇಳಿ ಅದನ್ನ ಹೇಳಿ ಇನ್ನು ತಿಳಿಲಾರ್ದವ್ರು ಕೆಲವೊಂದು ಜನ ಇದಾರ. ಒಂದ್ ವೇಳೆ ಖಾಸಗಿ ಸಹಭಾಗಿತ್ವ ಕಾಲೇಜ್ ಅಂಬಂದ್ರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾಕರ ಮಕ್ಕಳು ಕಲಿಯಲು ಸಾಧ್ಯವಾಗುವುದಿಲ್ಲ. ಕುಲಕರ್ಣಿ ಇದ್ರಾಗೈತಿ. ಬಟ್ ಈಗ ನಿಮ್ಗೆ ಗೊತ್ತಿರ್ಲಿ, ಇವತ್ತು ಪಿ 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 ನಲ್ಲಿ ಮೈಕ ಕುಲಕರ್ಣಿ ಕೂಡ ಅಭ್ಯಾಸ ಇರುತ್ತೆ ನಮ್ಗೆಲ್ಲ ನೀರಾವರಿ ಹೋರಾಟನಾಗ. ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಸುಳ್ಳಿದು. ಇವನ್ ಪಿ ಪಿ ಪಿದವ್ರು ಮಾಡಿದ್ರು ಕೂಡ, ಮಾಧ್ಯಮದವ್ರು ನೀವು ನೋಡಿದಿರಿ, ಆ ಏನು ಸೀಟ್ಗಳು ಇದು ಆಗ್ತದಲ್ಲ, ಆ ಗೌರ್ಮೆಂಟ್ ಸೀಟ್ಸು ಗೌರ್ಮೆಂಟ್ ಆದಾಗ ಎಷ್ಟು ಇರ್ತದೆ, ಪಿ ಪಿ ಪಿದಾಗ ಅಷ್ಟೇ ಇರ್ತದೆ, ಅದ್ರಾಗ ಫರ್ಕ್ ಆಗೋದಿಲ್ಲ. ಈ ಗೌರ್ಮೆಂಟ್ನವ್ರೆ ಹನ್ನ ಹದಿನೈದು percent N R I fix ಮಾಡಿದಾರೆ ಬಿಡಿ ಅದನ್ನ.
ಅದಿರ್ಲಿ, ಅದು ಗೋಜಿ ಹೋಗಂಗಿರ್ತದೆ. ಈಗ ಕೆಲವೊಂದು ಹಿಂಗೆ ತಪ್ಪು ಇದನ್ನು ಬಿತ್ತುವಂಥದ್ದು ಆಗ್ಬಾರ್ದು. ಅದಕ್ಕೆ ಸರ್ಕಾರ ಅಂತಿಮವಾಗಿ ನಿರ್ಧಾರ ತಗೋತದೆ. ಆದ್ರೆ ಆ ಸೀಟ್ಸು ಬಡ ಮಕ್ಕಳಿಗೆ ನೀವೇನು ಕುಲಕರ್ಣಿ ಅವರ ಬರ್ದಿರಲ್ಲ, ಯಾರಿಗೂ ಕೂಡ ಸರ್ಕಾರಕ್ಕೆ ಏನ್ ಸೀಟ್ಸ್ ಬರಬೇಕು, ಪಿ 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 ಆದಾಗೂ ಅಷ್ಟೇ ಇರ್ತದೆ, ಗೋರ್ಮೆಂಟ್ ಆದಾಗೂ ಅಷ್ಟೇ ಇರ್ತದೆ. ಅಲ್ಲಿ ಹೆಚ್ಚಿಗಂಗಿಲ್ಲ, ಇಲ್ಲಿ ಕಡಿಮೆ ಆಗಂಗಿಲ್ಲ. ನಾ ನಮ್ಮ ಮೆಡಿಕಲ್ ಕಾಲೇಜ್ ನಡ್ಸೋ ಹೋದಿ ನಾನು ಹೇಳ್ತೀನಿ ಅದಕ್ಕೆ ಏನ್ರಿ ಅಂದ್ರ ಬರ್ದಿದ್ದು ಹೇಳ್ತಾ ಇದೀನಿ. ಎಷ್ಟು ಮಾತುಗಳನ್ನ ಹೇಳಿ ಇವತ್ತು ನಿಮ್ಮ ಇನ್ನು ಒಂದು ಅನೇಕ ಮಾಹಿತಿಗಳು ಸತ್ಯ ಜಾಗ ಐತಿ, ನಮ್ಮ ಹಾಸ್ಪಿಟಲ್ ಐತಿ, ಇನ್ ಪೇಷಂಟ್ ಅದಾವು, ಎಲ್ಲವೂ ಕೂಡ ಇದೆ. ಉಳಿದ ಕಾಲೇಜ್ ಮಾಡೋದಕ್ಕಿಂತ ಅರ್ಧ ಕಾಸ್ಟ್ನಾಗ ಇಲ್ಲಿ ಕಾಲೇಜ್ ಆಕೈತಿ. ಸ್ವಲ್ಪ ಗೊತ್ತಿಲ್ಲ, ಅರ್ಧ ನೂರ್ದಾಗ ನೂರು ಕೋಟೆಗೆ ಆಗ್ತದೆ, ಹಿಕ್ಕದಲ್ಲ, ಹೌದಲ್ಲ, ಅರ್ಧ ಖರ್ಚಾಗಿ ತುಲಸ ಆಗ್ತದೆ, ತುಲಸ ಆಗ್ತದೆ. ಎಲ್ಲಾನು ಮೆರಿಟ್ಸ್ ಅದಾವ, ಇದ್ರಲ್ಲಿ ಅನೇಕ ಮೆರಿಟ್ಸ್ ಅದಾವು. ನೀವೇನು ಇವತ್ತಿನ ದಿವಸ ಇಲ್ಲಿ ಎಲ್ಲರೂ ಹೋರಾಟ ಮಾಡ್ತಾ ಇದ್ರಿ, ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ರು ನಮ್ಮ ಮೆಡಿಕಲ್ ತಲುಪಿಸಿ ನನ್ನ ಶಕ್ತಿ ಮೀರಿ ನಾನು ಕೂಡ ನಿಮ್ಮ ಪರವಾಗಿ ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಟ್ಟು ಸರ್ಕಾರಿ ಕಾಲೇಜ್ ಆಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.
ಯಾರು ಹೋರಾಟ ಮಾಡಂಗಿಲ್ಲ. ಇಲ್ಲ, ದಯಮಾಡಿ ಅದು ನಿಮ್ಮ ತಪ್ಪು ಸಂದೇಶ ಆಗ್ತದೆ. ಯಾಕೆ ಹೋರಾಟ ನಲವತ್ತು ವರ್ಷದಿಂದ ಹೋರಾಟ ಯಾರು ಕೇಳ್ಕೊಂಡು ಹೋರಾಟ ಮಾಡ್ತಿರೋದಲ್ಲ.
ನಾನು ಹೇಳಿದ್ನಲ್ಲ, ತೊಂಬತ್ತು ಪರ್ಸೆಂಟ್ ಯಾರು ಇಲ್ಲ ಅಂತ ಹೇಳಿದೀನಿ. ಅದ್ರಾಗ ನೀನು ಇಲ್ಲ, ಯಾರಿದಾರು ನನ್ಗೆ ಗೊತ್ತದ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ ನೀನು? ಏ ಬಿಡು, ಆಡಿಯೋ ರೆಕಾರ್ಡ್ ಅದ, ಬಿಡ್ಲ ನನ್ನ ಬಿಟ್ರೆ ನಿಮ್ಮನ್ನೆಲ್ಲರೂ ಆಡಿಯೋನೇ ಅದ. ನಮ್ಮನ್ನ ಗುರಿ ಮಾಡಿ ಮಾಡ್ತೀವಿ ಅಂತ ಅವಾಗ ಬಹಳ ಎಮೋಷನಲ್ ಮಾತಾಡಿದ್ರಿ ನೀವು. ಕೆಲವೊಬ್ರು ಏನದ ಗೊತ್ತನ, ಕೆಲವೊಬ್ರು ಏನ ಕೆಲವೊಬ್ರು
ಕರೆಕ್ಟ್ ಸರ್, ಅವಾಗೆ ಸಾಧ್ಯತೆ ಇತ್ತು. ಸರ್, ನಮಗೆ ಅದೆಲ್ಲ ಏನ್ ಬೇಕಾಗಿಲ್ಲ, ನಮಗೆ ಗೌರ್ಮೆಂಟ್ ಕಾಲೇಜ್ ಬೇಕು, ಪಿ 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 ಬೇಕಾಗಿಲ್ಲ ಅಷ್ಟೇ ನಮ್ಗೆ. ಇನ್ನೇನ್ ಚರ್ಚೆನೇ ಬೇಡ,
ನನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ರು.
ಯಾರು ಟಾರ್ಗೆಟ್? ಇಲ್ಲ ಸರ್, ಸರ್ಕಾರ ಸರ್ಕಾರ ಟಾರ್ಗೆಟ್ ನಮಗೆ, ಸರ್ಕಾರದ ಪಾಲಿಸಿ ಟಾರ್ಗೆಟ್, ಯಾರು ಟಾರ್ಗೆಟ್ ಇಲ್ಲ, ಸರ್ಕಾರ ಟಾರ್ಗೆಟ್ ಸರ್, ಸರ್ಕಾರ ಟಾರ್ಗೆಟ್ ನಮಗೆ, ಸರ್ಕಾರ ಟಾರ್ಗೆಟ್ ಮಾಡೋದು, ಸರ್ಕಾರ ಟಾರ್ಗೆಟ್, ಅವ್ರು ತೀರ್ಮಾನ ಮಾಡ್ಬೇಕಲ್ಲ ಸರ್.
ನಿಮ್ಗೆ ಗೊತ್ತಿಲ್ಲ ಅಂತ
ಈಗ
ನಾ ಹೇಳ್ತೀನಲ್ಲ, ಮಾತಾಡಿದ್ದು ಕೆಲವರು ಮಾತಾಡಿ ನನ್ನ ಮ್ಯಾಗ ಮಾತಾಡಿದ್ರು, ಅವಾಗ ಪ್ರಶ್ನೆ ಕೊಟ್ಟಿದ್ದು ನಾನು.
ವಿರುದ್ಧದ ಹೋರಾಟ ಅಲ್ಲ, ವ್ಯಕ್ತಿಯ ಪರವಾದ ಹೋರಾಟವೂ ಅಲ್ಲ.
ಈಗ ಎಸ್ ಎಂ ಪಾಟೀಲ್ ಗಣಿಯಾರವರು ಒಂದು ನನಗೆ ನಾನು ನಿಮ್ಮನ್ನ ಉದ್ದೇಶಿಸಿ ನಾನು ಹೇಳಿ ಹೋಗಿದ್ದೀನಿ. ಆದ್ರೆ ಅವ್ರಂತಾರ ಇಲ್ಲ, ನೀವು ಹೇಳಿದಿರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಹೋರಾಟಗಾರರಿಗೆ ನಿಮ್ಮ ಭಾವನೆಗಳನ್ನ ನಾನು ಚಾಚು ತಪ್ಪದೆ ಪ್ರತಿಯೊಂದು ಶಬ್ದ ಏನು ನೀವು ಹೇಳಿದ್ರಿ, ಬರ್ದಿದ್ರಿ, ಇದೆಲ್ಲವನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ತಿಳಿಸ್ತೀನಿ. ಹೀಗಾಗಿ ನಿಮ್ಮ ಪರವಾಗಿ ನಾವು ಇದೀವಿ, ದಯವಿಟ್ಟು ಹೋರಾಟವನ್ನು ಕೈ ಬಿಡ್ರಿ ಅಂತ ಹೇಳಿ ವಿನಂತಿ ಮಾಡಿ ಕೇಳ ಕೇಳ ಎಸ್ ಎಂ ಪಾಟೀಲ್ ಗಣಿಯಾರವರು ಅದಕ್ಕೆ ವಿನಂತಿಯನ್ನು ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ವಿನಂತಿಯನ್ನು ನನ್ನ ಪರಿದೆ ನಾನು ಹಾಗೆ ಹೋಗಿದ್ದೆ, ಅವ್ರು ಗೊತ್ತ ನಮ್ಗೆ ಕುಲ್ಕರ್ಣಿ ಅವ್ರಿಗೆಲ್ಲ ಹೆಂಗಿರ್ತದೆ. ಅದಕ್ಕೆ ಇವತ್ತು ನಿಮ್ಮ ಭಾವನೆಗಳನ್ನ ನಾನು ಸರ್ಕಾರಕ್ಕೆ ತಿಳಿಸುವಂತ ಪ್ರಾಮಾಣಿಕವಾಗಿ ನಾನು ತಿಳಿಸುವಂತದ್ದು ಮಾಡ್ತೀನಿ. ಅದು ನನಗೂ ಕೂಡ ನೋವಾಗಿದೆ, ಯಾಕಂದ್ರೆ ನನ್ನ ಹೆಸರನ್ನ ಬಳಸುವ ನೀನೆಲ್ಲ ಬಿಡು, ಯಾರ ಹೇಳೇ ಬಿಟ್ಟಿನಲ್ಲ ಓಪನ್ ಆಗಿ, ನೀ ಯಾಕೆ ಮಾತಾಡ್ತಿ ಬಿಡು, ಹೇಳೇ ಬಿಟ್ಟಿದ್ದೀನಿ. ಮನೆ ಕ್ಯಾಬಿನೆಟ್ ಹೋಗಿದ್ದೀನಿ ಅದನ್ನ, ಮತ್ತೆ ಯಾಕೆ ನೀ ನನ್ನ ಗೊತ್ತ ಸ್ವಭಾವ ನಿನ್ಗೆ ಒಂದ್ ಇರ್ತದ, ನಾ ನಾವು ಗಟ್ಟಿ ನಂದು ಏನೂ ಇಲ್ಲ, ನನಗೆ ಯಾಕೆ ಯಾರು ಅಂಜಿಕೆ ಅದ ಬಿಡು. ಅದಕ್ಕೆ ಅದ್ ಕೇಳಿ ಅದಕ್ಕೆ ವಿನಂತಿ ಎಸ್ ಎಂ ಪಾಟೀಲ್ ಗಣಿಯವರು ಹೇಳಿದಾಗೆ ಅವರ ಸಲಹೆಯನ್ನು ಕೊಟ್ಟಿದ್ದಾರೆ, ಮತ್ತೆ ಅವ್ರ ಸಲಹೆ ನಾನು ಒಪ್ಕೊಂಡು ದಯವಿಟ್ಟು ಹೋರಾಟವನ್ನ ಕೈ ಬಿಡ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೋತೇನೆ ಸರ್ಕಾರದ ಪರವಾಗಿ.
ನಾವು ಹೋರಾಟ ಸಮಿತಿಯಿಂದ ಮಾನ್ಯ ಮಂತ್ರಿಯವರ ಹತ್ರ ಒಂದು ಮನವಿ ಮಾಡ್ಕೊಡ್ತಾ ಇದೀವಿ. ನಮಗೆ ಓವರಲ್ ಆಶ್ವಾಸನೆ ಬೇಕಾಗಿಲ್ಲ, ಕ್ಯಾಬಿನೆಟ್ ತೀರ್ಮಾನ ಆಗಬೇಕು. ಬಿಜಾಪುರನ ಕೈ ಬಿಟ್ಟಿದೀವಿ ನಾವು, ಪಿಪಿಪಿ ಕಾಲೇಜು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ತೀವಿ ಅಂತೇಳಿ ಸರ್ಕಾರದಿಂದ ಆದೇಶ ಬರಬೇಕು. ಅಲ್ಲಿವರೆಗೆ ನಮ್ಮ ಧರಣಿ ನಿಂದಿಸುವುದಿಲ್ಲ, ನಾವು ಧರಣಿಯನ್ನ ಶಾಂತ ರೀತಿಯಾಗಿ ಮುಂದುವರಿಸ್ತೀವಿ. ನಮ್ಮ ದಯವಿಟ್ಟು ಎಲ್ಲರೂ ಕೂತ್ಕೋಬೇಕು, ಧರಣಿಯಲ್ಲಿರೋರು ಕೂತ್ಕೋಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಖಾಸಗಿರು ಬಿಟ್ಟು ಕೊಡೋದಿಲ್ಲ, ಕೊಡೋದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಖಾಸಗೀಕರಣ ಮಾರಾಟದ ಮೇಲೆ ಬರೆಯಿತು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
We demand. We demand. ಹಕ್ಕು ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕು ಜವಾಬ್ ಕೊಡೆ. ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾರಾಟ ಮಾಡಲು ಯಾರಿಂದಕ್ಕಾಗಿ ಜವಾಬ್ ಬೇಕು, ಜವಾಬ್ ಕೊಡೆ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹೋರಾಟ ನಿಲ್ಲೋದಿಲ್ಲ.